ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಸೃಷ್ಟಿಯ ವೈಚಿತ್ರ್ಯಗಳ ಪರಿಚಯವನ್ನು ಮಾಡಿಕೊಡಬೇಕು ಅಂತ ಮೈತ್ರೇಯರು ಪರಾಶರರನ್ನ ಕೇಳ್ತಾ ಬಂದಾಗ ಅನೇಕ ಮಹತ್ವದ ಸಂಗತಿಯನ್ನ ಭಾಗವತದಲ್ಲಿ ಹೇಳಿದ್ದನ್ನೇ ಸ್ವಲ್ಪ ಕೆಲವು ವಿಶೇಷ ವಿವರಗಳ ಜೊತೆಗೆ ನಿರೂಪಣೆ ಮಾಡಿದ್ದನ್ನು ನಾವು ನೋಡ್ತಾ ಬಂದೆವು. ಅಲ್ಲಿ ಮೈತ್ರೇಯರು ಮತ್ತೆ ಪ್ರಶ್ನೆ ಕೇಳಿದ್ರು, ನೀವು ಸಂಕ್ಷೇಪವಾಗಿ ಇದನ್ನೆಲ್ಲ ಹೇಳಿದ್ರಿ, ನನಗಿನ್ನಷ್ಟು ಸ್ವಲ್ಪ ವಿಸ್ತಾರವಾಗಿ ಇದರ ಚಿಂತನೆ ಬರಬೇಕು ಅಂತ ಕೇಳಿದ್ದಕ್ಕೆ ಪರಾಶರರು ಮತ್ತೆ ಅದರ ವಿವರವನ್ನ ಕೊಡ್ತಾ ಬಂದರು. ಕರ್ಮಭಿರ್ಭಾವಿತಾ ಪೂರ್ವೈಃ ಕುಶಲಾ ಕುಶಲೈಸ್ತುತಾಃ ಖ್ಯಾತ್ಯಾತಯಾ ಹಿ ನಿರ್ಮುಕ್ತಾಃ ಸಂಸಾರೇಪ್ಯುಪಸಂಹೃತಾಃ. 26ನೇ ಶ್ಲೋಕ. ಪ್ರಳಯದಲ್ಲಿ ಪ್ರಜಾ ಸಂಹಾರವಾದಾಗ ಪೂರ್ವ ಜನ್ಮಗಳಲ್ಲಿ ಸಂಚಯಿಸಿದ ಪಾಪ ಪುಣ್ಯಗಳ ದೊಡ್ಡ ಸಂಗ್ರಹವೇ ಆಗಿತ್ತು. ಕರ್ಮಾಭಿಭಾವಿತಾಃ ಪೂರ್ವೈಃ ಕುಶಲಾ ಕುಶಲೈಸ್ತುತಾಃ. ಕುಶಲ ಅಕುಶಲ, ಕೆಲವು ಬದುಕನ್ನು ಕಟ್ಟಿಕೊಡುವಂಥವುಗಳು, ಕೆಲವು ಮತ್ತಷ್ಟು ಬದುಕನ್ನು ಗಟ್ಟಿ ಮಾಡುವಂಥವು, ಸಂಸಾರದಲ್ಲಿ ಬಿದ್ದಿರು ಅಂತ. ಸ್ಥಾವರ ಅಂತ ಸುರಾದ್ಯಾಶ್ಚ ಪ್ರಜಾ ಬ್ರಹ್ಮಶ್ಚತುರ್ವಿಧಾಃ ಬ್ರಹ್ಮಣಃ ಕುರ್ವತಃ ಸೃಷ್ಟಿಂ ಜಜ್ಞಿರೇ ಮಾನಸಾಸುತಾಃ. ಕರ್ಮಾನುಸಾರಿಯಾದ ಬುದ್ಧಿ ಸಂಸ್ಕಾರದ ಬೀಜವಾಗಿ ಎಲ್ಲ ಜೀವರಲ್ಲೂ ನಿರಂತರ ಹುದುಗಿತ್ತು. ಅದು ಮೊದಲಿಂದ ಇರುತ್ತೆ. ಆ ಬೀಜ ಬ್ರಹ್ಮದೇವರ ಮಾನಸ ಸೃಷ್ಟಿಯಲ್ಲಿ ದೇವ, ಮನುಷ್ಯ, ತಿರ್ಯಕ್, ಸ್ಥಾವರ ಅಂತ ನಾಲ್ಕು ವಿಧವಾಗಿ ಅದನ್ನ ಮೊಳಕೆಯೊಡೆಯುವಂತೆ ಮಾಡಿದ್ರು. ಚತುರ್ಮುಖ ತನ್ನ ಸೃಷ್ಟಿಯ ವ್ಯಾಪಾರದ ಅಂಗವಾಗಿ ದೇವ, ದಾನವ, ಪಿತೃ, ಮನುಷ್ಯ ಅನ್ನುವ ನಾಲ್ಕು ವಿಧದ ಸೃಷ್ಟಿಯನ್ನು ಮಾಡುವುದಕ್ಕೆ ಯೋಚಿಸಿದ. ಪೂರ್ವದಲ್ಲಿ ಮಾನಸ ಸೃಷ್ಟಿಯಲ್ಲಿ ಬರುವ ವಿಭಾಗಗಳನ್ನು ಹೇಳಿದ್ರು. ಅದರಲ್ಲಿ ಮತ್ತೆ ದೇವ, ಮನುಷ್ಯ, ತಿರ್ಯಕ್, ಸ್ಥಾವರ ಅನ್ನೋದನ್ನೇ ದೇವ, ಮನುಷ್ಯ, ದಾನವ, ಪಿತೃ ಅನ್ನುವ ನಾಲ್ಕು ವಿಭಾಗವಾಗಿ ಸೃಷ್ಟಿ ಮಾಡಿದ. ಅಂದ್ರೆ ಮಾಡಬೇಕು ಅಂತ ಯೋಚಿಸ್ತಾ ಪ್ರಜಾಪತಿ ಹಾಗೆ ಯೋಚಿಸಿದ ತಕ್ಷಣವೇ ತಮಸ್ಸಿನ ಒಂದು ಭಾಗ ಸೃಷ್ಟಿಗೆ ಎದುರಾಗಿ ಅವನ ಮುಂದೆ ಬಂದು ನಿಂತಿತು. ನಾನು ಸೃಷ್ಟಿಗೆ ಅರ್ಹನಿದ್ದೇನೆ, ನನ್ನನ್ನು ಸೃಷ್ಟಿಯ ಭಾಗವಾಗಿ ಬಳಸಿಕೊಳ್ಳಿ ಅಂದ್ರೆ ಅದರ ಅಭಿಮಾನಿ ದೇವತೆ ಅಥವಾ ಅದರ ಶಕ್ತಿ ಎದುರು ಬಂದು ನಿಂತಿತು. ಸೃಕ್ಷು ಅಂಗಾನ್ಯೇತಾನಿ ಸ್ವಮಾತ್ಮಾನಂ ಅಯೂಯುಜತ್, ಯೋಜಿಸಿದ, ಸೃಷ್ಟಿಗೆ ಉನ್ಮುಖವಾಗುವಂತೆ ಮನಸ್ಸನ್ನ ಜೋಡಿಸಿದ. ಯುಕ್ತಾತ್ಮನಸ್ತಮೋ ಮಾತ್ರ ಉದ್ರಿಕ್ತಾಭೂತ್ ಪ್ರಜಾಪತೇ. ಅವನು ಸೃಷ್ಟಿಗೆ ಸಿದ್ಧನಿದ್ದಾನೆ ಅಂತ ಯುಕ್ತಾತ್ಮನಃ, ಸೃಷ್ಟಿಗೆ ತನ್ನ ಮನಸ್ಸನ್ನ ಯುಕ್ತಗೊಳಿಸಿದಾಗ, ಸೇರಿಸಿದಾಗ, ಯೋಚನೆ ಮಾಡಿದಾಗ, ತಮೋ ಮಾತ್ರ, ಒಂದು ಮಾತ್ರ ಅಂದ್ರೆ ಒಂದು ಭಾಗ, ಒಂದು ಸಣ್ಣ ಅಂಶ, ಒಂದು ತಮೋ ನಾರಾಯಣ, ಒಂದು ತಮಸ್ಸಿನ ಒಂದು ಭಾಗ ಉದ್ರಿಕ್ತ ಅಭೂತ್, ಅದು ಜಾಗೃತಿ ಆಯಿತು. ಓಹ್, ಪರಮಾತ್ಮನ ಚತುರ್ಮುಖನ ಸೃಷ್ಟಿಗೆ, ಚತುರ್ಮುಖ ಅಂದ್ರೆ ಇಲ್ಲಿ ಚತುರ್ಮುಖನಲ್ಲಿ ನಿಂತ ಪರಮಾತ್ಮನನ್ನೇ ಹೇಳ್ತಾ ಇದ್ದಾರೆ. ಅವನ ಮುಂದೆ ತಮೋಗುಣ ಎದ್ದು ನಿಂತಿತು. ಉದ್ರಿಕ್ತಾಭೂತ್ ಪ್ರಜಾಪತೇ, ಪರಮಾತ್ಮನ ಮುಂದೆ ಚತುರ್ಮುಖನ ಸೃಷ್ಟಿಗೆ ಭಾಗವಾಗಿ ತಾನಿದ್ದೇನೆ ಅಂತ ಒಪ್ಪಿಸಿಕೊಂಡಿತು. ಶುಶ್ರೂಕ್ಷೋಹ ಜಗನ್ನಾಥ್ ಪೂರ್ವಂ ಅಸುರಾ ಜಜ್ಞಿರೇ ತತಃ. ಹಾಗೆ ಪ್ರಜಾಪತಿಯ ಇಚ್ಛೆಯಂತೆ ತಮೋಗುಣದ ಲೇಷದ ಸೃಷ್ಟಿ ಕ್ರಿಯೆಗೆ ಒಂದು ರೂಪ ಸಿಕ್ಕಿತು. ಆ ತಮಸ್ಸಿನ ಲೇಷದಿಂದಲೇನೆ ಚತುರ್ಮುಖನ ತೊಡೆಯಿಂದ ಅಸುರರೇ ಆವಿರ್ಭವಿಸಿದರು. ಜಜ್ಞಿರೇ ಅಸುರಾ ತತಃ, ಅಸುರರು ಎಲ್ಲ ಸೃಷ್ಟಿಯು ಭಗವಂತನದ್ದೇ ಅಂದ್ಮೇಲೆ ಯಾಕೆ ಅಸುರನ್ನು ಸೃಷ್ಟಿ ಮಾಡಿದ್ರು ಅಂತ ಇದೆಲ್ಲ ಸ್ವಲ್ಪ ಶಾಸ್ತ್ರ ಪ್ರವೇಶ ಆಗುವ ಮುನ್ನ ಬರುವ ಪ್ರಶ್ನೆ. ಎಲ್ಲವೂ ಸೃಷ್ಟಿಯಾಗಿದೆ ಅಂದ್ಮೇಲೆ ಅಸುರರು ಅವನದ್ದೇ ಸೃಷ್ಟಿ. ಯಾಕೆ ಸೃಷ್ಟಿ ಮಾಡಿದ ಅಂದ್ರೆ, ಸೃಷ್ಟಿಯಲ್ಲಿ ಪರಸ್ಪರ ವಿರುದ್ಧ ಭಾವಗಳಿದ್ದಾಗಲೇ ಅದರಲ್ಲಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಗೊತ್ತಾಗುತ್ತೆ. ಅದೇ ತನ್ನನ್ನು ತಾನು ಸೃಷ್ಟಿ ಮಾಡಿಕೊಳ್ಳುತ್ತೆ ಅಂದ್ರೆ ದೇವರು ದೇವರು ಯಾಕೆ? ಅಸುರರು ಸೃಷ್ಟಿಯಾದ ಹಾಗೆ ಉಳಿದವರು ಸೃಷ್ಟಿಯಾಗಿ ಜಗತ್ತಿನೆಲ್ಲ ನಿಯಮನ ಮಾಡ್ಬೋದಿತ್ತಲ್ವಾ? ಅದು ಕೂಡ ಇದೆ, ಇದ್ದದ್ದಕ್ಕೆ ಅದೇ ಈ ಅರ್ಥ. ಸೃಷ್ಟಿ ಅಂದ್ರೆ ಏನು ಅಂತ ಗೊತ್ತಾದ್ರೆ ಸರಿ ಹೋಗುತ್ತೆ. ದೇವ್ರು ಯಾಕೆ ಮಾಡ್ದ ಅಂತ ಆಕ್ಷೇಪ ಯಾಕೆ ಮಾಡ್ತಾರೆ ಅಂದ್ರೆ, ಒಳ್ಳೇದನ್ನೇ ಮಾಡ್ಲಿಕ್ಕೋಸ್ಕರ ಇರುದಲ್ವ? ಹೌದು, ಒಳ್ಳೇದನ್ನೇ ಮಾಡ್ಲಿಕ್ಕೆ ಇರುದು. ಆದ್ರೆ ಒಳ್ಳೇದನ್ನೇ ಇಲ್ಲದನ್ನು ಸೃಷ್ಟಿ ಮಾಡಲ್ಲ, ಒಳ್ಳೇದು ಇರುವುದನ್ನೇ ಹೊರಗೆ ತರ್ತಾನೆ. ಕೆಟ್ಟದ್ದು ಇದೆ ಜಗತ್ತಿನಲ್ಲಿ, ಒಳ್ಳೇದೂ ಇದೆ, ಯಾವುದು ಹೊಸ್ತು ಬರುವುದಲ್ಲ. ಇದ್ದ ಎರಡನ್ನೂ ಕೂಡ, ಒಳಿತು ಕೆಡುಕುಗಳ ಎರಡರ ಭಾವವನ್ನು ಕೂಡ ಹೊರಗೆ ಕಾರ್ಯರೂಪಕ್ಕೆ ತರುವುದಕ್ಕೆ ಬೇಕಾದ ಶಕ್ತಿಯನ್ನ, ಅದರಲ್ಲಿ ಇರುವ ಗುಣವನ್ನ ಅಭಿವ್ಯಕ್ತಿಯನ್ನ ಮಾಡುವುದಕ್ಕೆ ದೇವರು ನಿಮಿತ್ತ ಕಾರಣನಾಗಿ ನಿಂತಿದ್ದಾನೆ ಅನ್ನೋದು ನಾವು ಈ ಹಿನ್ನೆಲೆಯಲ್ಲಿ ತಿಳ್ಕೊಳ್ಬೇಕಾದ ಸಂಗತಿ. ಎಲ್ಲವೂ ಇದೆ, ಈಗಾಗ್ಲೇ ಇದೆ. ಸಜ್ಜನರು ಇದ್ದಾರೆ, ದುರ್ಜನರು ಇದ್ದಾರೆ, ಎಲ್ಲ ಡಬ್ಬದಲ್ಲಿ ಇದ್ದಾರೆ, ಬೀಜದ ರೂಪದಲ್ಲಿ. ಹಿಂದೆ ಬಂತಲ್ವಾ ಬೀಜ ರೂಪವಾಗಿ ಇದ್ರು ಅಂತ. ಆ ಕರ್ಮದ ಭಾವ ಜಾಗೃತವಾದಾಗ ಅವರನ್ನ ಸೃಷ್ಟಿ ಮಾಡುವ ಕೆಲಸಕ್ಕೆ ಕೈ ಹಾಕ್ತಾರೆ. ಅದರಲ್ಲಿ ಈಗ ಅಸುರರ ಸೃಷ್ಟಿ ಆಯ್ತು. ಅಸುರರ ಸೃಷ್ಟಿ ಆಯ್ತು ಯಾಕೆ ಅಂದ್ರೆ, ದೇವರಿಗೆ ಸುಮ್ಮನೆ ಒಳ್ಳೆ ಈ ಕಡೆ ಚೂಟುದು ಆ ಕಡೆಯಿಂದ ತೂಗುದು ಅನ್ನುವ ಕಾರ್ಯ ಅಂತ ಬಹಳ ಜನ ಇದನ್ನೆಲ್ಲ ಆಕ್ಷೇಪ ಮಾಡ್ತಾರೆ. ದೇವರ ಕಾರ್ಯದಲ್ಲಿ ಅಸುರನ್ನ ಯಾಕೆ ಸೃಷ್ಟಿ ಮಾಡ್ಬೇಕಿತ್ತು, ಬೇಕಿಲ್ಲಲ್ಲ. ಸೃಷ್ಟಿ ಮಾಡುವುದು, ಅವರಿಂದ ಕಾಟ ಕೊಡಿಸುದು, ದೇವತೆಗಳೆಲ್ಲ ಒದ್ದಾಡುದು, ಆಗ ದೇವರೇ ರಕ್ಷಣೆ ಮಾಡು ಅಂತ ಓಡಿ ಬರುದು, ನಾನೇ ರಕ್ಷಣೆ ಮಾಡ್ತೇನೆ ಅಂತ ಸೋಗಲಾಡಿತನ, ಅವನೇ ಆ ಕಡೆಯಿಂದ ರಾಕ್ಷಸರನ್ನು ಸೃಷ್ಟಿ ಮಾಡಿ ಅವ್ರಿಗೆ ಶಕ್ತಿ ಕೊಟ್ಟು ಅವ್ರಿಗೆ ವರ ಸಿಗುವಾಗ ಮಾಡಿ, ಅವರ ತಪಸ್ಸಿನಲ್ಲಿ ಯಾವುದೇ ವಿಘ್ನ ಉಂಟಾಗದೆ ಅವರು ಅವರ ಅಭೀಷ್ಟವನ್ನೇ ರೀಚ್ ಆಗುವ ತನಕ ಅವರಿಗೆ ಸಪೋರ್ಟ್ ಮಾಡಿ, ಈ ಅವ್ರಿಗೆ ವರ ಕೊಡಿಸಿ ಕೊಡಿಸಿ ಅವರು ಮದಮತ್ತರಾಗಿ ಯುದ್ಧಕ್ಕೆ ಬಂದಾಗ ಈ ಕಡೆಯಿಂದ ನಿಮಗೆ ನಾನಿದ್ದೇನೆ, ಹೆದರಬೇಡಿ ಹೆದರಬೇಡಿ ಅಂತ ದೇವರು ಅವರ ಮುಂದೆ ನಿಂತು, ನಾನು ನೋಡಿ ಇದೆಲ್ಲ ಒಂಥರ ಶೋ ಅಪ್ಪು, ಅವರಿಗೆ ನಂಬಿಕೆ ಬರುವ ಹಾಗೆ ಮಾಡಿ, ನೋಡಿ ನಾನೇ ನಿಮ್ಗೆ ದೇವರು, ನನ್ನನ್ನು ನಂಬಿದ್ರೆ ನಿಮ್ಗೆಲ್ಲ ಆಗತ್ತೆ ಅಂತ ತನ್ನ ಸ್ವಾರ್ಥವನ್ನ ಸಾಧಿಸುವಂತಹ ಒಬ್ಬ ದುರುಳ ನಾಯಕರಂತೆ ಅಥವಾ ಸರ್ವಾಧಿಕಾರಿಯಂತೆ, ನೋಡಿ ಅವರಿಂದ ತೊಂದರೆ ಆಗತ್ತೆ, ನಾನೇ ನಿಮ್ಗೆ ರಕ್ಷಣೆ ಕೊಡ್ತೇನೆ ಅಂತ ತೋರಿಸುವ ವ್ಯಕ್ತಿತ್ವವನ್ನು ಪರಿಚಯಿಸುವ ಹಾಗೆ ದೇವರು ಕಾಣ್ತಾನಲ್ವಾ ಅಂದ್ರೆ ಕಾಣುತ್ತೆ. ಒಳ್ಳೆ ಕೆಲಸ ಒಳ್ಳೆ ಕಣ್ಣಿಗೆ ಗೊತ್ತಾಗುತ್ತೆ. ಆದ್ರೆ ಸರ್ವಾಧಿಕಾರದ ಯೋಚನೆಯು ಇದೇ ರೀತಿ ನಡೆಯುತ್ತಾಗಿ ಸರ್ವಾಧಿಕಾರದ ಹಿನ್ನೆಲೆಯಲ್ಲಿಯೇ ಈ ಪ್ರಪಂಚ ನಡೀತಾ ಇದೆ, ಭಗವಂತ ಹಾಗೆ ತನ್ನ ವಶಕ್ಕೆ ತಂದುಕೊಳ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಹಾಗ ಅನ್ಸ್ಬೇಕಾದ್ರೂ ಕೂಡ ಸೃಷ್ಟಿ ಆಗ್ಬೇಕಲ್ವ? ಇಲ್ಲ ಅಂದ್ರೆ ಸೃಷ್ಟಿ ಆಗದಿದ್ರೆ ಈ ಪ್ರಶ್ನೆಯೂ ಬರ್ತಿರ್ಲಿಲ್ಲ. ಒಟ್ಟು ಸೃಷ್ಟಿಯಾಗಿದ್ದರ ಹಿನ್ನೆಲೆಯಲ್ಲಿ ಭಗವಂತನಿಗೆ ನಾವು ಕೃತಜ್ಞರಾಗಿರಬಹುದಷ್ಟೇ ಬಿಟ್ರೆ ಯಾಕೆ ಹೀಗೆ ಸೃಷ್ಟಿ ಮಾಡಿದೆ ಅಂತ ಕೇಳುವ ದಡ್ಡತನವನ್ನು ನಾವು ಮಾಡಬಾರ್ದು. ಪ್ರಶ್ನೆ ಕೇಳುದು ತಪ್ಪಲ್ಲ, ಪ್ರಶ್ನೆ ಬರುವುದು ತಪ್ಪಲ್ಲ. ಆದ್ರೆ ಅದರ ಸಾಮಾನ್ಯ ಉತ್ತರ ಹೇಳುವುದಾದ್ರೆ ಯಾವುದು ಅವನು ಇಷ್ಟ ಬಂದಾಗ ಸೃಷ್ಟಿ ಮಾಡಿದ್ದಲ್ಲ, ಸ್ವಚ್ಛಂದ ಅಲ್ಲ, ಸ್ವೇಚ್ಛಾಚಾರ ಅಲ್ಲ. ಜಗತ್ತಿನಲ್ಲಿ ಇರುವುದನ್ನ ಅಲ್ಲಲ್ಲಿರುವುದನ್ನ ಅಲ್ಲಲ್ಲಿಗೆ ವ್ಯವಸ್ಥೆ ಮಾಡಿ ಬಿಡ್ತಾ ಹೋಗ್ತಾನೆ. ಇದು ಮಾಡದೇ ಇರ್ಬೋದಿತ್ತಲ್ಲ, ಅವನು ಇಷ್ಟ ಅಲ್ವಾ ಅಂದ್ರೆ ಅಲ್ಲ. ಆಯಾ ಜೀವಿಗಳ ಉನ್ನತಿಕೆ ಅಂತ ಅನ್ನೋದು ಅದರ ಬಯಕೆ, ನಾನ್ ಬೆಳಿಬೇಕು ಅನ್ನೋದು ತಾಮಸ ಜೀವಿಗೂ ಇರುತ್ತೆ. ನಾನು ಹೊರಗೆ ಬರಬೇಕು, ನಾನು ಇಲ್ಲಿಂದ ಪಾರಾಗ್ಬೇಕು ಅನ್ನೋದು ಸಜ್ಜನನಿಗೂ ಇರುತ್ತೆ, ಎಲ್ಲಾ ಜೀವಿಗಳಿಗೂ ಇರುತ್ತೆ. ಜೀವಿ ಅಂದ್ರೆ ಅದು ಇಚ್ಛಾಪೂರ್ವಕವಾದ ಒಂದು ಬದುಕನ್ನ ನಡೆಸ್ಲಿಕ್ಕೋಸ್ಕರ ಇರುವಂಥವುಗಳು. ಅದನ್ನ ಮಾಡದೇ ಇದ್ರೆ ಕೇಳುವವರಿಲ್ಲ. ಆದ್ರೆ ಒಂದ್ ದಿವಸವೂ ಮಾಡದೆ ತನ್ನ ಕಾರ್ಯವನ್ನ, ನಿಯಮವನ್ನ ತಪ್ಪಿಸಿ ನಡೆಯುವುದಿಲ್ಲ. ಅದರಿಂದಾಗಿ ದೇವರು ಅಂತ ಹೇಳುದು. ಹಾಗಾಗಿ ಆ ಸೃಷ್ಟಿಯಲ್ಲಿ ತಮಸ್ಸಿನ ಭಾವದಿಂದ ಚತುರ್ಮುಖನ ತೊಡೆಗೆ ಒಂದು ಸೃಷ್ಟಿಯ ಕಾರ್ಯ ಸಿಕ್ಕಿತು. ಆ ತೊಡೆ ಅಸುರರನ್ನು ಸೃಷ್ಟಿ ಮಾಡಿತು. ತಮೋ ಮಾತ್ರಾತ್ಮಿಕಾಂ ತನುಂ ಉತ್ಸಸರ್ಜ ಪುನಸ್ತಾಂತು. ಆ ಬ್ರಹ್ಮದೇವ ತೊಡೆಯಿಂದ ಅಸುರರನ್ನು ಸೃಷ್ಟಿ ಮಾಡಿದ ಅಲ್ವಾ, ಆ ಶರೀರವನ್ನು ಬಿಟ್ಟ. ಅವನಿಗೆ ಆ ತಮೋಮಯವಾದ ಶರೀರ ಅಂದ್ರೆ, ತಮೋಮಯ ಅಂದ್ರೆ ಅವನಿಗೆ ತಮಸ್ಸ ಆವಿರ್ಭಾವ ಆಗಿತ್ತು ಅಂತ ಅರ್ಥಲ್ಲ. ಆ ತಮಸ್ಸನ್ನ ಗ್ರಹಿಸಿದ ಶರೀರದಲ್ಲೇ ಅದು ಆವರಿಸಿಕೊಂಡು ಬಿಟ್ಟಿತ್ತು. ಆದ್ರಿಂದಾಗಿ ತನಗೆ ಈ ಶರೀರ ಬೇಡ ಅಂತ ಬಿಟ್ಟ. ಅದು ರಾತ್ರಿಯಾಗಿ ಬಿಡ್ತು. ಅವನ ಸೃಷ್ಟಿ ಇರುಳಾಯಿತು. ಇದೆಲ್ಲ ನಮಗೊಂದು ಸೃಷ್ಟಿಯ ವೈವಿಧ್ಯವನ್ನು ತಿಳಿಸ್ಲಿಕ್ಕೋಸ್ಕರ ಇರುವಂತಹ ಹೇಳೋದು ಭಾಗ. ಸಾಚ ತ್ಯಕ್ತ ತನುಸ್ತೇನ ಮೈತ್ರೇಯಾಭೂತ್ ವಿಭಾವರಿ. ವಿಭಾವರಿ ಅಂದ್ರೆ ಕತ್ತಲೆ. ಮೈತ್ರೇಯ ಈ ಅಸುರರನ್ನ ಸೃಷ್ಟಿಸ್ಲಿಕ್ಕೆ ಕಾರಣವಾದ ತಮ ಪ್ರಭಾವದಿಂದ ವ್ಯಾಪ್ತಿಗೊಂಡ ಈ ಶರೀರವನ್ನ ಬಿಟ್ಟು ಬಿಡ್ತೇನೆ, ಮತ್ತೊಂದು ಶರೀರ ತಗೊಳ್ತೇನೆ ಅಂತ ಈ ಶರೀರವನ್ನು ಬಿಟ್ಟೊಡನೆ ಅದು ಕತ್ತಲೆಯಾಯಿತು. ಶುಶ್ರೂಕ್ಷುಹು ಅನ್ಯದೇಹಸ್ಥಃ ಪ್ರೀತಿಮಾಪತತಃ ಸುರ. ನಮಗೆ ಈ ಶರೀರ ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಏನು ಅಂದ್ರೆ ಗಟ್ಟಿಮುಟ್ಟಾದ ಘನೀಭೂತವಾದ ಒಂದು ವಸ್ತು ಅಂತ. ಮಣ್ಣು ನೀರು ಗಾಳಿ ಬೆಂಕಿಯ ಹಾಗೆ ವಸ್ತು ಅನ್ನೋದು ಹಾಗೆ ಇರಬೇಕಾಗಿಲ್ಲ. ವಸ್ತು ಅನ್ನೋದು ಅನೇಕ ಸ್ಥಿತಿಗಳಲ್ಲಿ ಕಣ್ಣಿಗೆ ಕಾಂಡ್ರೆ, ಕೈಗೆ ಮುಟ್ಲಿಕ್ಕೆ ಸಿಕ್ಕಿದ್ರೆ ಮಾತ್ರ ಅದು ಪದಾರ್ಥ ಅನ್ನುವ ಕಲ್ಪನೆಯಲ್ಲಿ ನಾವು ಇರೋದ್ರಿಂದ ನಮ್ಗೆ ತಮಸ್ಸು ಅನ್ನೋದು ಏನು ಅಂತ ಕಾಣುತ್ತೆ ಅಂದ್ರೆ ಅದು ಬೆಳಕಿನ ಅಭಾವ ಅಂತ ಕಾಣಿಸುತ್ತೆ. ಬೆಳಕು ಹೋದ್ರೆ ಕತ್ತಲೆನೇ ಯಾಕೆ ಬರ್ಬೇಕು? ಎಲ್ಲಿಂದ ಬಂತು ಆ ಕಪ್ಪು ಬಣ್ಣ? ಕಣ್ಣಿಗೆ ಆ ಕತ್ತಲೆ ಅನುಭವಕ್ಕೆ ಬರುತ್ತಲ್ವ? ಕಪ್ಪು ಅಂತ ಅನ್ನೋದೊಂದು ಬಣ್ಣ ಇದೆ, ಅದು ಕಪ್ಪಾಗಿಯೇ ಕಾಣುತ್ತೆ. ಕತ್ತಲೆ ಇದೆ ಅಂತ ಹೇಳ್ತಾ ಇದ್ದೀವಿ, ಅಲ್ಲಿ ತುಂಬಾ ಕತ್ತಲೆ ಇದೆ ಅಂತ. ಇದೆ ಅನ್ನುವ ಶಬ್ದವನ್ನು ಎಲ್ಲಿ ಪ್ರಯೋಗ ಮಾಡ್ತೀವೋ ಅದು ವಸ್ತುವಿನ ಪರಿಚಯವನ್ನು ಕೊಡುತ್ತೆ. ಇದೆ ಅನ್ನುವ ರೀತಿಯ ಶಬ್ದದಿಂದ ಒಂದು ಪದಾರ್ಥ ಇದೆ, ಒಂದು ವಸ್ತು ಇದೆ ಅಂತ ತೋರಿಸಿಕೊಡುತ್ತೆ. ಹಾಗಾಗಿ ಪರಮಾತ್ಮನ ಸೃಷ್ಟಿಯ ವೈಚಿತ್ರ್ಯದಲ್ಲಿ ಇರುಳು ಕೂಡ ಒಂದು. ನಮ್ಮ ತಲೆಯಲ್ಲಿ ಇರುಳು ಅಂದ್ರೆ ಬೆಳಕಿನ ಮರೆವು, ಬೆಳಕಿನ ಮರೆಯಾಗುವಿಕೆ. ಆದರೆ ಅದು ಪರಮಾತ್ಮನ ಅಂದರೆ ಚತುರ್ಮುಖನ ಸೃಷ್ಟಿಯ ತಮೋಭಾಗ, ಅವನ ಶರೀರದ್ದೇ ತಮೋಭಾಗ ಅನ್ನೋದನ್ನ ಹೇಳುವ ಮೂಲಕ ಅದಕ್ಕೆ ಪದಾರ್ಥತ್ವ ಇದೆ ಅನ್ನೋದನ್ನು ಕೂಡ ನಾವಿಲ್ಲಿ ಯೋಚನೆ ಮಾಡ್ಬೋದು. ಸ್ವಲ್ಪ ಕಠಿಣವಾದ ವಿಷಯ ಅಂತ ಅನ್ನಿಸ್ಬಹುದು, ಆದರೆ ಶರೀರದ ದೃಷ್ಟಿ ಅಂತ ಅನ್ನೋದು ಬೆಳಕಿನ ಶರೀರ ಹೇಗಿದೆಯೋ ತಮಸ್ಸಿನ ಶರೀರವೂ ಕೂಡ ಇದೆ ಅನ್ನೋದು ನಮ್ಗೆ ಇಲ್ಲಿ ಸ್ಪಷ್ಟ ಆಯಿತು. ಮುಂದೆ ಮತ್ತೊಂದು ಸೃಷ್ಟಿ ಆಗುತ್ತೆ, ಆಗ ಬೆಳಕಿನ ಶರೀರ ಬಂತು ಅಂತ ಮಾತು ಬರುತ್ತೆ. ಸುಸೃಕ್ಷರನ್ಯ ದೇಹಸ್ಥ, ಇನ್ನೊಂದು ದೇಹಕ್ಕೆ ಬಂದ ಚತುರ್ಮುಖ ಪರಮಾತ್ಮನ ಆದೇಶವನ್ನು ಹೊತ್ತು. ಪ್ರೀತಿ ಮಾಪ ತಪಸ್ತತಃ ಸುರಾಹ, ಆ ಶರೀರದಲ್ಲಿ ಅವನಿಗೆ ತುಂಬಾ ಉತ್ಕಟವಾದ ಪ್ರೀತಿ ಬಂತು, ಸುರರು ಹುಟ್ಟಿದ್ರು. ಮನಸ್ಸು ತುಂಬಾ ಮುದಗೊಂಡಿತು. ಅಲ್ಲಿ ತಮಸ್ಸು ಬಂದಾಗ ಯಾಕೋ ಅಸಹನೆ ಇತ್ಯಾದಿಗಳು ಉಂಟಾಯಿತು, ಅಲ್ಲಿ ರಾಕ್ಷಸರು ಹುಟ್ಟಿದ್ರು. ಮತ್ತೆ ಪ್ರೀತಿ ಬಂತು ಈ ಶರೀರದಲ್ಲಿ, ಅಲ್ಲಿ ಸತ್ವ ಜಾಗೃತವಾಗಿತ್ತು. ಅದರ ಕಾರಣವಾಗಿ ಸತ್ವೋದ್ರಿಕ್ತಾಹ ಸಮುದ್ಭೂತ ಮುಖತೋ ಬ್ರಹ್ಮಣೋ ದ್ವಿಜ. ಅವರು ತೊಡೆಯಿಂದ ಹುಟ್ಟಿದ್ರೆ ಇವರು ಮುಖದಿಂದ ಹುಟ್ಟಿದ್ರು. ಬ್ರಹ್ಮಣಃ ಮುಖತೋ ಜಾತಾಹ, ಚತುರ್ಮುಖನ ಬಾಯಿಯಿಂದ ಎಲ್ಲ ದೇವತೆಗಳು ಹುಟ್ಟಿದ್ರು. ನೋಡಿ, ಇದೊಂದು ಸೃಷ್ಟಿಯ ಬೇರೆಯದೇ ಮುಖ. ನಾವೆಲ್ಲ ಕಡೆ ಬೇರೆ ಕಡೆಯಲ್ಲೆಲ್ಲ ಸೃಷ್ಟಿಗೆ ಬೇರೆ ಬೇರೆ ಸ್ಥಾನವನ್ನು ನೋಡ್ತೇವೆ. ಪುರುಷ ಸೂಕ್ತವನ್ನ ತೆಗೆದು ನೋಡಿದ್ರೆ ಅಲ್ಲಿ ಸೃಷ್ಟಿಯ ಅನೇಕ ಮುಖಗಳನ್ನ ದೇವತೆಗಳು ಎಲ್ಲೆಲ್ಲಿ ಹುಟ್ಟಿದ್ರು, ಮುಖಾದಿಂದ್ರಶ್ಚ ಅಗ್ನಿಶ್ಚ ಪ್ರಾಣಾದ್ವಾಯುರಜಾಯತ ಅಂತೆಲ್ಲ ಕೇಳ್ತೇವೆ. ಇಲ್ಲಿ ಮತ್ತೊಂದು ಒಂದರ್ಥದಲ್ಲಿ ಮುಖ ಅಂದ್ರೆ ಸಮಸ್ತ ತಲೆ ಅಂತ ಇಟ್ಟುಕೊಂಡ್ರೆ ಹೆಚ್ಚಿನ ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳು ಮುಖ ಅಂದ್ರೆ ಮುಖ ಅಂದ್ರೆ ಇಡೀ, ನಾನು ಬಾಯಿ ಮಾತ್ರ ಹೇಳ್ತಿಲ್ಲ. ಮುಖ ಅನ್ನೋದು ಸಂಸ್ಕೃತದಲ್ಲಿ ಎರಡು ಅರ್ಥದಲ್ಲಿ ಬರುತ್ತೆ. ಮುಖ ಅಂದ್ರೆ ಬಾಯಿ ಅಂತನೂ ಹೌದು, ಮುಖ ಅಂದ್ರೆ ಮುಖ ಅಂತನೂ ಹೌದು. ವದನ, ಹಾಸ್ಯ, ವದನ, ಆನನ ಇದೆಲ್ಲವೂ ಕೂಡ ಎರಡು ಅರ್ಥದಲ್ಲಿ ಇರುವ ಶಬ್ದಗಳು. ಹಲ್ಲು ನಾಲಿಗೆಯಿಂದ ಒಡಗೂಡಿದ ತುಟಿಯ ಮಧ್ಯದ ಭಾಗ ಏನಿದೆ ಅದು ಒಂದಾದ್ರೆ, ಕಣ್ಣು, ಮೂಗು, ಕಿವಿ, ತಲೆ ಇದೆಲ್ಲ ಸೇರಿ ಕಾಣುವಂತಹ ಒಂದು ಮುಖ, ಅದು ಒಂದರ್ಥ ಸಂಸ್ಕೃತದಲ್ಲಿ. ಆ ಹಿನ್ನೆಲೆಯಲ್ಲಿ ಉತ್ತಮ ಅಂಗ ಅಂತ ಅಕಸ್ಮಾತ್ ಈ ಶರೀರದ ಭಾಗವಾಗಿ ತಲೆಯನ್ನು ಕರೆಯುವುದಾದ್ರೆ ಆವಾಗ ಕಣ್ಣಿನ ದೇವತೆ, ಕಿವಿಯ ದೇವತೆ, ಮೂಗಿನ ದೇವತೆ, ನಾಲಿಗೆಯ ದೇವತೆ, ಮಾತಿನ ದೇವತೆ, ಚರ್ಮದ ದೇವತೆ, ಆಲ್ಮೋಸ್ಟ್ ಯಾವುದು ಬಿಡದೆ ಜ್ಞಾನದ ಬರುವಿಕೆಗೆ ಕಾರಣವಾದ ಎಲ್ಲ ಇಂದ್ರಿಯಗಳು ಕೂಡ ಈ ಮುಖದಲ್ಲೇ ಇದೆ. ಆದ್ರಿಂದಾಗಿ ದೇವತೆಗಳೆಲ್ಲರೂ ಕೂಡ ಮುಖದಿಂದ ಸೃಷ್ಟರಾದರು ಅನ್ನೋದು ಹೆಚ್ಚು ಅರ್ಥಪೂರ್ಣವಾದ ಮಾತು. ಆಗ ಚತುರ್ಮುಖನ ದೇಹ ಮುಖದಿಂದ ಸತ್ವ ಪ್ರಚುರರಾದ ಸುರಸ್ವರೂಪರು ಹುಟ್ಟಿ ಬಂದ್ರು. ನಂತರ ಸೃಷ್ಟಿ ಆಯಿತು, ಅದನ್ನು ಬಿಟ್ಟ ಆ ಶರೀರವನ್ನ, ಅದೇ ಸತ್ವಮಯವಾದ ಹಗಲಾಯಿತು. ತ್ಯಕ್ತಾಸಾಪಿ ತನುಸ್ತೇನ ಸತ್ವಪ್ರಾಯಮಭೂತ್ ದಿನಂ ದಿನಮಭೂತ್, ಅದು ಸತ್ವ ರೂಪವಾಗಿ ದಿನವಾಗಿ ರೂಪುಗೊಂಡಿತು ಅಂತ ಹೇಳ್ತಾ ಇದ್ದಾರೆ. ಮುಂದೇನಾಯ್ತು? ಆದ್ರಿಂದಾಗೇನೆ ಅದಕ್ಕೊಂದು ಕಾರಣ ಹೇಳ್ತಾರೆ. ದೇವತೆಗಳು ಹಗಲಿನಲ್ಲಿ ಬಲಿಷ್ಠರು, ರಾಕ್ಷಸರು ರಾತ್ರಿ ಬಲಿಷ್ಠರು. ರಾತ್ರಿ ನಾವು ಸಿಕ್ಕಾಪಟ್ಟೆ ಎದ್ದು ಏನಾದ್ರೂ ಕೆಲಸ ಮಾಡ್ತೇವೆ ಅಂದ್ರು ಅದು ರಾಕ್ಷಸರ ಪಾಲಾಗುತ್ತೆ. ಈ ಯಜ್ಞ ಯಾಗಾದಿಗಳನ್ನ ರಾತ್ರಿ ಯಾಕೆ ಮಾಡಬಾರ್ದು ಅಂದ್ರೆ ಆಗ ದೇವತೆಗಳ ಸಂಬಂಧ ಇಲ್ಲ ಅಲ್ಲಿ. ಈಗ ಅಪರೂಪವಾಗಿ ಕೆಲವನ್ನ ಹೀಗೆ ಮಾಡಬೇಕು ಅಂತ ಹೇಳಿದ್ದು ಬಿಟ್ಟು ಉಳಿದಂತೆ ಯಾವುದೇ ವಿಶೇಷ ಕಾರ್ಯವನ್ನ ಹಗಲಿಗೆ ಮಾಡುವುದು ಉತ್ತಮ. ಯಾಕಂದ್ರೆ ದೇವತೆಗಳು ಎದ್ದಿರುವ ಸಮಯ. ಉಳಿದಂತೆ ರಾತ್ರಿಯ ಸಮಯ ನಾವು ಎದ್ದಿರುವುದು, ಆಗಲೇ ಎಲ್ಲ ಕೆಲಸ ಮಾಡುದು, ಹಗಲೆಲ್ಲ ಮಲ್ಕೊಳ್ಳೋದು, ಇದೆಲ್ಲ ನಮ್ಮ ಅನಾರೋಗ್ಯಕ್ಕೆ ಕಾರಣ. ಯಾಕೆ ಅಂದ್ರೆ ಎದ್ದಿರಬೇಕಾದ ಹೊತ್ತಿನಲ್ಲಿ ದೇವತೆಗಳು ಹೊರಗೆ ಎದ್ದಿರ್ಬೇಕಾದ್ರೆ ನಮ್ಮ ದೇಹದಲ್ಲಿ ಮಲಗಿಸಿದ್ರೆ ಅವರಿಗೆ ಒಂದು ಸಂಕ್ರಮಣ ಆಗ್ಬೇಕಲ್ಲ, ಪರಸ್ಪರ ಸಂಬಂಧ, ಆ ಮೂಲ ಶಕ್ತಿಯಿಂದ ಈ ಮೂಲ ಶಕ್ತಿಗೆ ಒಂದು ಸಂಬಂಧ ಆಗ್ಬೇಕಲ್ಲ, ಅದು ಆಗದೆ ಹೋಗೋದ್ರಿಂದ ಅನರ್ಥ ಉಂಟಾಗುತ್ತೆ. ಹಗಲು ದೇವತೆಗಳ ಕಾಲ, ರಾತ್ರಿ ಅಸುರರ ಕಾಲ. ಅದಕ್ಕಾಗಿ ಆಯಾ ಕಾಲದಲ್ಲಿ ಆಯಾ ಕರ್ಮಾಂಗಗಳನ್ನ ಮಾಡಬೇಕು ಅನ್ನೋದನ್ನ ಮುಂದಿನ ಸಾಲು ತುಂಬಾ ಚೆನ್ನಾಗಿ ಹೇಳುತ್ತೆ. ಮತ್ತೆ ಅದರ ಚಿಂತನೆಯನ್ನು ನಾಳೆ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವಾನುಸತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಇತಿ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು.